ಸ್ಕ್ರೀನ್ ಪ್ಲೇ ಇದೆಯಲ್ಲ, ಅದೇ ಯಾವುದೇ ಪಿಕ್ಚರಿಗೂ ಹೀರೋ. ಶಾಂತಾರಾಮ್ ಆಗಿರ್ಬೋದು, ರಾಜ್ ಕಪೂರ್ ಆಗ್ಬೋದು, ವಿಶ್ವನಾಥ್ ಆಗಿರ್ಬೋದು, ಇವಾಗ ಮಣಿರತ್ನಮ್ಮು ಆಗಿರ್ಬೋದು. ಸ್ಕ್ರೀನ್ ಪ್ಲೇ ಬೇಸ್ ಇಲ್ಲದೆ ಯಾವ ಹೀರೋ ಆ್ಯಕ್ಟ್ ಮಾಡಿದರೂ ಆ ಫಿಲ್ಮ್ ಸರಿಯಾಗಿ ಬರಲ್ಲ, ಸಕ್ಸಸ್ ಆಗಲ್ಲ. ಸತ್ಯಜಿತ್ ರೇ ಅವರ ಬಾಲಿಕಾ ಬಂಧು ಅಂತ ಒಂದು ಚಿತ್ರ ನೋಡಿದ್ದೆ. ಸೊ ಅದರಲ್ಲಿ ಶರ್ಮಿಳಾ ಠಾಗೂರ್ ಫಸ್ಟ್ ಹೀರೋಯಿನ್, ಫಸ್ಟ್ ಚಿತ್ರ ಅದು ಬಾಲಿಕಾ ಬಂಧು. ಸೊ ಅದರಲ್ಲಿ ಒಂದು ಚಿಕ್ಕ ಹುಡುಗಿ ಮದುವೆ ಆಗ್ತಾಳೆ, ಆ ಹುಡುಗಾಟದಲ್ಲೇ ಇರ್ತಾಳೆ ಅವಳು. ಆ ರೀತಿ ಎಲ್ಲ ಒಂದು ಸಿಂಬಾಲಿಕ್ ಆಗಿ ಎಲ್ಲವನ್ನು ತೆಗೆದ್ಬಿಟ್ಟು ಮಾಡಿದ್ರು ಅವರು. ಸೊ ಆಮೇಲೆ ಇನ್ನೊಂದು ಇನ್ಸಿಡೆಂಟ್ ನಮ್ಮ ತಾಯಿನೂ ಹೇಳ್ತಾ ಇದ್ರು, ನೋಡಪ್ಪ ಹೀಗಿದ್ರಲ್ಲಿ ನಮ್ಮ ದೂರ ಸಂಬಂಧಿಯರಾಗಿತ್ತು, ಫಸ್ಟ್ ನೈಟಲ್ಲಿ ಹುಡುಗಿ ಹೊರಗಡೆ ಮನೆ ರೂಮಿಂದ ಹೊರಗಡೆ ಓಡ್ ಬಂದ್ಬಿಟ್ಲು, ಕಡೆ ಹುಡುಗ ಹೊರಗಡೆ ಬಂದ್ಬಿಟ್ಟು ನಾನು ಈ ಮದುವೆ ಬೇಡ ಬೇಡ, ನನಗೆ ಕ್ಯಾನ್ಸಲ್, ಹುಡುಗಿನೂ ಬೇಡ ನನಗೆ, ಹಾಗೆ ಅಂತೆಲ್ಲ ಗಲಾಟೆ ಮಾಡೋಕ್ಕೆ ಶುರು ಮಾಡ್ದ. ಕಡೆ ನಾವೆಲ್ಲ ಸಮಾಧಾನ ಮಾಡ್ಬಿಟ್ಟು ರೂಮೊಳಗೆ ಕಳಿಸಿದ್ವಿ ಅವ್ರನ್ನ ಅಂತೇಳಿ ಹೇಳಿದ್ರು. ಸೊ ನನಗನ್ನಿಸ್ತು ಎಲ್ಲೋ ಅದು ಇದು ಸಿಮಿಲರ್ ಆಗಿದೆಯಲ್ಲ ಇದು.